ಇವತ್ತು ಹೊಸನಗರದಲ್ಲಿ ಇದ್ದೀವಿ ನಾವು. ಸ್ವರೂಪ್ ಅಂತ ಇವರು. ಇವರು ಇಲ್ಲಿ ಡೇರೆ ಗಿಡಗಳನ್ನು ಮಾಡಿದ್ದಾರೆ. ನೀವು ಮಲೆನಾಡಲ್ಲಿ ಸಾಧಾರಣ ನೀವು ಇವತ್ತು ನಾವು ಹಿಂದೆ ಒಂದ್ಸಲ ಡೇರೆದು ಹೇಳಿದ್ವಿ, ಅದು ಮ ಎಲ್ಲ ಮಹಿಳೆಯರದ್ದೇ ನಾನು ಇದು ಮಾಡಿದ್ದೆ.
ಹಾ ಹಾ
ಇವ್ರು ನೋಡಿ ಪ್ರಗತಿಪರ ರೈತರು. ಇವ್ರ ತಂದೆ ಚಿಕ್ಕನಕೊಪ್ಪ ಸ ನಾಗಭೂಷಣ್ ರಾಯರ್ ಅಂತ, ಕಲ್ಕೈ ನಾಗಭೂಷಣ್ ರಾಯರ್ ಅಂತ ತರುವೆ ಹತ್ರ ಅಲ್ಲಿದ್ರು.
ಹಾ
ಅಲ್ಲೆಲ್ಲ ಜಮೀನು ಕೊಟ್ಟು ಇಲ್ಲಿ ಇದು ಮಾಡಿದ್ದಾರೆ.
ಹೊಸನಗರ
ಅವರು ಹೊಸನಗರದ ಹತ್ರ ಇಲ್ಲಿ ಅವ್ರ ತಂದೆ ತುಂಬಾ ಪ್ರಗತಿಪರ ರೈತರು. ಅವರು ಕೂಡ ಡೇರೆ ಮಾಡ್ತಾ ಇದ್ರು, ತರಕಾರಿಗಳನ್ನ ಮಾಡ್ತಿದ್ರು. ನೋಡಿ ಇದನ್ನ ಮಲ್ಟಿ ಇದರಲ್ಲಿ ಇದೊಂದು ಡೇರೆದ್ ಮಾಡಿದ್ದಾರೆ. ಭಾರಿ ವಿಶೇಷ ಇದು. ಒಳ್ಳೊಳ್ಳೆ ಕಲರ್ಸ್ ಇದೆ. ಆಮೇಲೆ ಇವರು ಅದ್ರ ಬಗ್ಗೆ ಇವ್ರ ಹತ್ರ ಒಂದು
ಸೊ ಎಷ್ಟು ತರದ ಡೇರೆ ಇದೆ ಇವ್ರ ಹತ್ರ?
ಇನ್ನೂರು
ಇನ್ನೂರು ವೆರೈಟಿ ಇರ್ಬೋದು. ಇನ್ನು ಮುಂದೆ ಅವರೇ ಆ ಡೇರೆ ಬಗ್ಗೆ ಹೇಳ್ತಾರೆ.
ಇದೆ. ಒಳ್ಳೆ ದಿವಸ ಒಂದು ಐನೂರರಿಂದ ಆರುನೂರು ಹೂವು ನಮ್ಮ ಗಾರ್ಡನ್ನಲ್ಲಿ ಇರುತ್ತೆ. ಒಂದು ಸಾಮಾನ್ಯ ಇನ್ನೂರು ವೆರೈಟಿಗಳು ಆರುನೂರು ಬ್ಯಾಸ್ಕೆಟ್ ಆಗಿದೆ. ಈಗ ಕಲೆಕ್ಷನ್ನು ಇನ್ನೂ ಒಂದು ನೂರು ಗಿಡ ಬ್ಯಾಸ್ಕೆಟಿಗೆ ಹಾಕಿಟ್ಟಿದ್ದೀನಿ, ಅದನ್ನು ಹೊರಗಡೆ ಇಡೋದಕ್ಕೆ ರೆಡಿ ಇದೆ. ಇಷ್ಟು ಒಂದು ತುಂಬ ಮಲ್ಟಿ ಕಲರ್ಸು, ಮೆಜಂತ, ಆಮೇಲೆ ರೆಡ್ಡು, ರೆಡ್ ಉಂಡೆ, ಕಡ್ಡಿ, ಯೆಲ್ಲೋ, ಕೇಸರಿ ಯೆಲ್ಲೋ, ತುಂಬ ವೆರೈಟಿಗಳಿದ್ದಾವೆ. ಟ್ರೈ ಕಲರ್ಸು, ಮಲ್ಟಿ ಕಲರ್ಸು, ತುಂಬ ವೆರೈಟಿಗಳಿದ್ದಾವೆ ಈ ಡೇರೆಯಲ್ಲಿ. ಇದು ಸರಸ್ವತಿ ಕಲರು, ವೈಟ್ ವೈಲೆಟ್ ಬಣ್ಣದ್ದು ಸರಸ್ವತಿ ಕಲರು.
ಸರಸ್ವತಿ ಕಲರ್ ಅಂತೇಳಿ. ಹಾ,
ಇದು ಮಲ್ಟಿ ಕಲರು,
ಸೊ ಇದಕ್ಕೆ ಮಲ್ಟಿ ಕಲರ್ ಡೇರೆ ಅಂತಾನೆ.
ಹಾಂ ಮಲ್ಟಿ ಕಲರು. ಹ್ಞೂ ಇದು ಯೆಲ್ಲೋ ವಿತ್ ಗ್ರೀನ್, ಇದು ಒಂಥರ ಅಲ್ಲ, ಯೆಲ್ಲೋ ವಿತ್ ಕೇಸರಿ, ಹ್ಞೂ ತುಂಬ ಒಳ್ಳೆ ವೆರೈಟಿ.
ಕೇಸರಿ.
ಇದು ಟ್ರೈ ಕಲರ್ ಅಂತಾರೆ. ಇದು ಮೂರು ಮೂರು ಕಲರ್ ಇದೆ, ಯೆಲ್ಲೋ ಸ್ವಲ್ಪ ವೈಟು, ಮತ್ತೊಂದು ರೆಡ್ ಪರ.
ಅಂದ್ರೆ ಮೂರ್ ಕಲರ್ ಇದೆ.
ಇದು ಇದು ಪ್ಯೂರ್ ವೈಟ್, ವೈಟ್ ಉಂಡೆ.
ರೆಡ್ ಹಾ, ಓ
ಇದು ರೆಡ್ ಉಂಡೆ ಇದು.
ರೆಡ್ ಉಂಡೆ ಇದು.
ಹ್ಮ್ ಹ್ಮ್ ಸ್ವಲ್ಪ ಕುಂಕುಮದ ಕಲರ್ ಇದು, ತುಂಬ ಒಳ್ಳೆ ಡೇರೆ.
ಇದಕ್ಕೆ ಏನಂತ ಹೆಸರು ಇಡ್ತೀರಾ?
ಇದಕ್ಕೆ ಕುಂಕುಮದ ಕಲರ್ ಬೇಸಿಗೆ
ಬೇಸಿಗೆ ತಾವ್ರೆ ಅಂತ ಹೇಳ್ತಾರೆ.
ಬೇಸಿಗೆ ತಾವ್ರೆ.
ಹ್ಮ್
ಹಾ, ಇದು ಆಕ್ಚುಲಿ ಇದು ಬೇಸಿಗೆನಲ್ಲೂ ನೀವು ಬಿಡುತ್ತಿ ಹೂವು, ತುಂಬಾ
ಹ್ಮ್ ಬಿಡುತ್ತೆ, ತುಂಬಾ ಹೂಗಳು ಬಿಡ್ತವೆ.
ಬೇಸಿಗೆಲೂ ಬಿಡ್ತದೆ.
ಹಾ
ಬೇಸಿಗೆಲ್ಲೂ ಬಿಡುತ್ತೆ.
ಇದಕ್ಕೇನ್ ಹೆಸರು?
ಇದು ವೈಲೆಟ್ ಮಿಕ್ಸ್, ಇದು ವೈಲೆಟ್ ಮಿಕ್ಸ್, ಸ್ವಲ್ಪ ಮೆರೂನ್
ಮೆರೂನ್.
ಬೇರೆ. ಹಾ,
ಹ್ಮ್ ಮಿಕ್ಸ್ ಇದೆ.
ಇಲ್ಲೊಂದು ಗಿಡ ಇದೆ ನೋಡಿ, ಇದರಲ್ಲಿ ಒಂದೇದ್ರಲ್ಲೇ ಡಬಲ್ ಕಲರ್ ಇದೆ. ಅಂದ್ರೆ ಎಲ್ಲೋನು ಇದೆ, ಈ ಕಲರು ಇದೆ,
ಈ ಕಲರ್ ಎರಡು
ಬಿಸ್ಕೆಟ್ ಕಲರು ಎಲ್ಲೋ ಎರಡು ಮಿಕ್ಸ್ ಇದೆ.
ಕಲರ್.
ಇದು ಒಂಥರ ಕಡ್ಡಿ, ಕಡ್ಡಿಯಲ್ಲೇ ರೆಡ್ ಕಡ್ಡಿ.
ರೆಡ್ ಕಡ್ಡಿ.
ಹ್ಮ್ ಇದು ಚಂದನ, ಇದು ಚಂದನ ಕಲರ್ ಇದು. ಇದು ಮಲ್ಟಿ ಕಲರ್. ಇದರ ವಿಶೇಷತೆ ಏನಂದ್ರೆ ಇದು ಫಸ್ಟ್ ಕೆಂಪು ಬರುತ್ತೆ, ಆಮೇಲೆ ಮಲ್ಟಿ ಕಲರ್ ಆಗುತ್ತೆ, ಅಂದ್ರೆ ಆಮೇಲೆ ವೈಟಿಗೆ ಟರ್ನ್ ಆಗುತ್ತೆ.
ಹಾ, ಫಸ್ಟ್ ಕೆಂಪು ಬಂದು ಆಮೇಲೆ ಈ ತರ. ಹಾ, ಸೊ ಬಣ್ಣ ಬದಲಾವಣೆ ಆಗ್ತದೆ.
ಹ್ಮ್ ಇದು ಕೇಸರಿ ಕುಂಕುಮ ಕಲರ್ ಅಂತಾರೆ ಇದಕ್ಕೆ, ಕೇಸರಿ ಕುಂಕುಮ. ಹ್ಮ್ ಇದು ಎಲ್ಲೋ ಕಡ್ಡಿ,
ಎಲ್ಲೋ ಕಡ್ಡಿ. ಹಾ
ಹ್ಮ್ ಹ್ಮ್ ಕಡ್ಡಿಲೆ ಇದು. ಮತ್ತೆ ಇದು ಸರಸ್ವತಿ ಕಲರ್
ಇದು ನೋಡಿ, ಇದು ವಿಶೇಷ.
ಹಾ ಹ್ಮ್
ಇದ್ರ ಹೂವು ಇಲ್ಲಿದೆ, ಈ ಕಡೆ ಇದೆ ನೋಡಿ, ಇಲ್ಲಿ ಇಲ್ಲಿದೆ, ದೊಡ್ಡ ಕೂತಿದೆ.
ಹ್ಮ್ ಅಲ್ಲಿ ಬರುತ್ತೆ.
ಹಾ
ಇದಕ್ಕೆ ಹಿಂದೆ ಸರಸ್ವತಿ ಚಿತ್ ಚಿತ್ರ ಇರೋದು ಫೋಟೋ ಇಡ್ತಿದ್ರು ಮನೇಲೆಲ್ಲ. ಅದ್ರಲ್ಲಿ ಸರಸ್ವತಿ ಸೀರೆ ಇದೇ ಕಲರ್ ಇರ್ತಿತ್ತು, ಅದಕ್ಕೆ ಸರಸ್ವತಿ ಕಲರ್ ಕಲರ್ ಅಂತ.
ಹಾಗಾಗಿ ಸರಸ್ವತಿ ಕಲರ್ ಒಂದು.
ಅದು ಫೇಮಸ್ ಇಲ್ಲಿ ಮಲೆನಾಡಲ್ಲಿ ಸರಸ್ವತಿ ಕಲರ್ ಅಂತ.
ಇದು ವಿಶೇಷ ಅಂತ ಹೇಳಿದ್ರೆ ಇದು ಒಂದೊಂದು ಹೂವುಗಳು ಮಲ್ಟಿ ಕಲರ್ ಇದ್ದಾಗಲೇ ಕೆಂಪು ಇರುತ್ತೆ.
ಹಾ
ಇದು ಒಂದು ಎರಡು ವಿಶೇಷ ಆಯ್ತು. ಇದು ತುಂಬಾ ಒಳ್ಳೆ ಕಲರ್ ಅದು,
ಇದಕ್ಕೇನು ಹೆಸರು?
ಪರ್ಪಲ್ ವಿತ್ ಇದು, ಅದು ಹೆಸರು ಗೊತ್ತಿಲ್ಲ ನನಗೆ, ಬಟ್ ಅದು ತುಂಬಾ ಒಳ್ಳೆ ಕಲರೇ. ಹಾಗೆ ಬಂದೆ. ಇದು ತುಂಬಾ ಒಳ್ಳೆ ಕಲರ್ ಇದು ದೀಪಸುಳಿ.
ಇದು ನೋಡಿ, ದೀಪದ ಸುಳಿ ತರ.
ಇದು ಸಂಡಿಗೆ ಕಡ್ಡಿ ತರ ಇರುತ್ತೆ, ಸಂಡಿಗೆ ಕಡ್ಡಿ ಅಂತಾರೆ ಇದಕ್ಕೆ.
ಹಾ
ಹ್ಮ್
ನೀವು ಇದ್ರ ಕಲರ್ ದೀಪದ ನೋಡಿ, ದೀಪ ಸುಳಿ
ದೀಪದ. ಹಾ
ದೀಪದ ದೀಪ
ಬರುತ್ತಲ್ಲ
ಹಾ
ಸುಳಿ.
ಅದೇ ತರ ನೋಡಿ, ದೀಪ ನೀವು ಉರಿವಾಗ ಹೇಗ್ ಕಾಣುತ್ತೆ, ಅದಕ್ಕೆ ಇದಕ್ಕೆ ದೀಪ ಸುಳಿ ಅಂತ ಹೇಳ್ತಾರೆ.
ಅದೇ ತರ ಇದೆ. ಹಾ.